ಒಬ್ಬೊಬ್ಬರದು ಒಂದೊಂದು ಕಥೆ, ಒಂದೊಂದು ಕಥಾನಕ. ಕಣ್ಣೀರಲ್ಲಿ ಕೈ ತುಳಿತಾ ಇವೆ ಕುಟುಂಬಗಳು. ವಯಸ್ಸಿಗೆ ಬಂದಂಥ ಮಕ್ಕಳು, ಎದೆ ಎತ್ತರಕ್ಕೆ ಬೆಳೆದಂಥ ಮಕ್ಕಳುಗಳು ಹೆಣವಾಗಿ ಮನೆಗೆ ಬಂದುಬಿಟ್ರೆ ಸ್ಥಿತಿ ಹೆಂಗಿರಬೇಕು? ಹಾಸನದ ಗಣೇಶೋತ್ಸವದ ಸಂದರ್ಭದಲ್ಲಿ ಆದಂಥ ಘಟನೆ. ಕ್ಯಾಂಟರ್ ಇದ್ದಕ್ಕಿದ್ದಂಗೆ ನುಗ್ಗಿ 9 ಜನರ ಬಲಿ ಹಾಕಿಬಿಡ್ತು. 3 ಜನ ಆಸ್ಪತ್ರೆಯಲ್ಲಿದ್ದರು, ತುಂಬ ಸೀರಿಯಸ್ ಆಗಿದ್ದರು. ಅದರಲ್ಲಿ ಒಬ್ಬನ ಸ್ಥಿತಿ ಗಂಭೀರವಾಗಿದೆ. ಇನ್ನು 20 ಜನ ಸಣ್ಣ ಪುಟ್ಟ ಅವರಿಗೆ ಗಾಯಗಳಾಗಿದೆ, ಅವರಿಗೆ ಚಿಕಿತ್ಸೆಯನ್ನು ನೀಡಲಾಗ್ತಾ ಇದೆ. ಎಂಥ ವಿಧಿಯಾಟ ನೋಡಿ. ಪಾಪ ಕುಟುಂಬದವರು ಅನ್ನಂಗಿಲ್ಲ, ಅನುಭವಿಸಂಗಿಲ್ಲ ಅಂಥ ಸ್ಥಿತಿ. ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದಾರೆ. ಈ ವರ್ಷವನ್ನು ಮರೀಲಿಕ್ಕೆ ಸಾಧ್ಯನಾ? ಈ ವರ್ಷ ಅಲ್ಲ, ಇಡೀ ಜನ್ಮದಲ್ಲಿ ಇವತ್ತಿನ ದಿನವನ್ನು ಮರೀಲಿಕ್ಕೆ ಸಾಧ್ಯ ಇಲ್ಲ ಅವರು. ಯಾಕಂದರೆ ಮಕ್ಕಳುಗಳು ಬರಬೇಕಾಗಿತ್ತು, ಮಕ್ಕಳುಗಳು ಬರ್ತವೆ ಅಂತಂದರೆ ತಾಯಂದ್ರಿಗೆ ಎಂಥ ಒಂದು ಸಂಭ್ರಮ. ಆ ಅಡುಗೆ ಮಾಡಿದೆ, ಈ ಅಡುಗೆ ಮಾಡಿದೆ, ಮಕ್ಕಳನ್ನು ನೋಡದೆ ಒಂದು ಖುಷಿ, ಎದೆ ಎತ್ತರಕ್ಕೆ ಬೆಳೆದಂಥ ಮಕ್ಕಳುಗಳನ್ನು ನೋಡದೆ ಒಂದು ಆನಂದ ಬಿಡಿ ತಂದೆ ತಾಯಂದ್ರಿಗೆ. ಆದರೆ ಅವರು ಬಂದಿದ್ದು ಹೆಣವಾಗಿ. ಯಾರಿಗೂ ಕೂಡ ಇಂಥ ಸ್ಥಿತಿ ಬರಬಾರ್ದು. ಇನ್ನೇನು ಇನ್ನು 4-5 ತಿಂಗಳು ಆಗಿದ್ದಿದ್ರೆ ಇಂಜಿನಿಯರಿಂಗೇ ಮುಗಿದೋಗ್ತಾ ಇತ್ತು. ಅಂಥ ಮಗ ಹೆಣವಾಗಿಬಿಟ್ಟ. ಬರ್ಡೇ, ಹುಟ್ಟಿದ ದಿವಸ, ಹುಟ್ಟಿದ ದಿವಸನೇ, ಹುಟ್ಟಿದ ದಿವಸ ಸಾಯೋ ದಿವಸ ಎರಡೂ ಒಂದಾಗುತ್ತೆ ಅಂದ್ರೆ ಏನು ಅರ್ಥ ಅದು? ಅಂಥ ಮಗ. ಒಬ್ಬೊಬ್ಬರದು ಒಂದೊಂದು ಕಥೆ.
ಎಲ್ಲ ಮಾಡೋಣ 9 ಗಂಟೆಗೆಲ್ಲ ವಾರ್ತೆ ಕೇಳಿಬಿಟ್ಟಿವಿ ನಾವು. ಬರ್ತಾರಂತ ನಾವು ಅನ್ಕೊಂಡಿರ್ಲಿಲ್ಲ.